Jai Shriram, welcome back to our Vidhwani YouTube channel. ಇವತ್ತೇನಂತಂದರೆ ವಿಘ್ನೇಶ್ವರ ಬತ್ತಿ ಅಂದರೆ ಅದರಲ್ಲಿ ಮೂರು ಥರ ಇದೆ. ಅದು ಮೂರು ಥರನೂ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾರೆ ಇವತ್ತು. ಬನ್ನಿ ಕೇಳೋಣ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಪಕ್ಕದಲ್ಲಿ ಒಂದು ಹೈಪ್ ಅಂತ ಬರುತ್ತೆ, ಅದನ್ನು ಕೊಡೋದು ಮಿಸ್ ಮಾಡಬೇಡಿ. ಆ್ಯಂಡ್ ಬನ್ನಿ ಯಾವ ಥರ ಮಾಡೋದು ಅಂತ ಕೇಳೋಣ.
ಹರೇ ಶ್ರೀನಿವಾಸ. ಇವತ್ತು ನಾನು ನಿಮ್ಮೆಲ್ಲರಿಗೂ ವಿಘ್ನೇಶ್ವರ ಬತ್ತಿ, ಮೊನ್ನೆ ಶ್ರವಣ ಶ್ರವಣ ಗೌರಿದು ಅಂದ್ರೆ ವರಮಹಾಲಕ್ಷ್ಮಿದು ಹೇಳ್ಕೊಟ್ಟಿನಿ. ಇವತ್ತು ವಿಘ್ನೇಶ್ವರ ಬತ್ತಿ ಈ ಥರ ಹತ್ತಿ ಥರ ಸಣ್ಣ ತೊಗೋಬೇಕು, ದಪ್ಪ ಬಂದ್ರೆ ಅಸಹ್ಯ ಬರ್ತದೆ, ಬತ್ತಿ ಚಂದ ಬರಂಗಿಲ್ಲ. ಈ ಥರ ಹಿಂಗೆ ಸಣ್ಣ ತೊಗೋಬೇಕು, ಹಿಂಗೆ ಹಿಂಗೆ ಎಳೆ ಬರ್ತದೆ. ಹಿಂಗೆ ಎಳೆ ತೊಗೊಂಡು ನಾವು ಚಂದಾಗಿ ಹಿಂಗೆ ಈ ಥರ ಮಾಡ್ಕೋಬೇಕು. ಇಲ್ಲ ಮಾಡಿಟ್ಟಿದ್ದೀನಿ ಇಲ್ಲೆಲ್ಲ. ಇದನ್ನ ಹೆಂಗೆ ಇದನ್ನ ಏನು ಮಾಡ್ಬೇಕಂದ್ರೆ ಈ ಥರ ತೊಗೊಂಡು ಈ ಥರ ತೊಗೊಂಡು ಇಪ್ಪತ್ತೊಂದು ಇಪ್ಪತ್ತೊಂದು ಯಾಕಂದ್ರೆ ವಿಘ್ನೇಶ್ವರ ಸಂಧಿ ಇಪ್ಪತ್ತೊಂದನೇ ಸಂಧಿ, ಆಮೇಲೆ ಕರಕಿ ಏರ್ಸೋದು ಇಪ್ಪತ್ತೊಂದು ಅವನಿಗೆ, ವಿಘ್ನೇಶ್ವರನಿಗೆ. ಅದಕ್ಕೆ ಇದನ್ನ ಮೊಗ್ಗುಗಳನ್ನು ಇಪ್ಪತ್ತೊಂದು ಮಾಡಿ ಬತ್ತಿ ಮಾಡ್ಬೇಕು ನಾವು.
ಇವಾಗ ಆ ಥರ ಇಪ್ಪತ್ತೊಂದು ಎಳೆ ಇದನ್ನು ಮಾಡ್ಕೋಬೇಕು.
ಹ್ಞೂ ಆಮೇಲೆ ಇಪ್ಪತ್ತೊಂದು ಮೋದಕ, ಇವೆಲ್ಲ ಇಪ್ಪತ್ತೊಂದೇ, ಇಪ್ಪತ್ತೊಂದು ಇವು ಕರ್ಕಿ ಏರ್ಸೋದು.
ಹ್ಞೂ ಹ್ಞೂ
ಅದಕ್ಕೆ ಇವನು ಇಪ್ಪತ್ತೊಂದು ಮಾಡಿಸ್ಬೇಕು, ಮೊಗ್ಗು ಇಪ್ಪತ್ತೊಂದು ಮಾಡಿ ಇದು ಮಾಡಬೇಕು ಬತ್ತಿ. ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಈ ಥರ ಇಲ್ಲಿ ಮಾಡ್ಕೊಂಡಿದ್ವಿ ನಾವು.
ಹ್ಞೂ
ಈ ಥರ ಇಪ್ಪತ್ತೊಂದು ಮಾಡಿಕೊಂಡು ಇವು ಇಪ್ಪತ್ತೊಂದು ಸೇರಿಸಿ ಒಂದು ಒಂದು ಹೂ ಬತ್ತಿ ಮಾಡ್ಕೋಬೇಕು.
ಇವಾಗ ಇಪ್ಪತ್ತೊಂದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಹೂಬತ್ತಿ ಥರ ಮಾಡ್ಕೋಬೇಕು.
ಹಾಂ, ಸೇರಿಸಿ ಒಂದು ಹೂ ಬತ್ತಿ. ಇಂಥವು ಎರಡು ಬತ್ತಿ ಹಚ್ಬೇಕು ನೀವು ಗಣಪತಿ ಗಣಪತಿ ಮುಂದೆ.
ಈ ಥರದ್ದು ಎರಡು ಬತ್ತಿ, ಒಂದು ನೀಲಾಂಜನದಲ್ಲಿ ಒಂದು ಬತ್ತಿ, ಇನ್ನೊಂದು ನೀಲಾಂಜನದಲ್ಲಿ ಇನ್ನೊಂದು ಬತ್ತಿ.
ಹಾಂ, ಬತ್ತಿ ನಿಮ್ಮ ಕೈಲಿ ಆಗ್ತದೆ, ಎರಡೆರಡು ಹಚ್ಬೋದು. ನೀವು ಎಷ್ಟು ಬತ್ತಿ ಹಚ್ತೀರಿ ಅಷ್ಟು ಚಲೋನೇ ದೇವರಿಗೆ. ಕನಿಷ್ಠ ಆ ಕಡೆ ಒಂದು ಈ ಕಡೆ ಒಂದರೆ ಹಚ್ಬೇಕು, ಒಂಟೆ ಹಚ್ಚಬಾರ್ದು. ಮೊನ್ನೆ ವರಮಹಾಲಕ್ಷ್ಮೀ ಏನಿ, ಇದು ಗಣಪತಿ.
ಇಪ್ಪತ್ತೊಂದು ಆಯಿತು.
ಇಪ್ಪತ್ತೊಂದು.
ಹ್ಞೂ
ಇವು ಇಪ್ಪತ್ತೊಂದು ಸೇರಿಸ್ಕೊಂಡ್ರೆ ಹೆಂಗೆ ಬರ್ತಾವಂದ್ರೆ ಈ ಥರ ಬರ್ತವೆ.
ಹ್ಞೂ
ಅದು ಹಿಂದೆ ಹಿಂಗೆ ಬಂದಿರ್ತದೆ. ಈಗ
ಅದೇ
ಇಪ್ಪತ್ತು ಸೇ ಅವು ಇಲ್ಲೇನು ಮಾಡ್ಬೇಕು ನಾವು, ಹೂಬತ್ತಿಗತೆ ಹತ್ತಿ ಹಚ್ಚಿ ತಿರುಗ್ಬೇಕು. ಇಲ್ಲಿ
ಹ್ಞೂ
ನೀವು ಬರಲಾರ್ದವರು ರೇಷ್ಮೆ ದಾರನೂ ತಿರುಗ್ಬೋದು. ನಾನು ಬರ್ತದೆ ಹತ್ತಿ ಹಚ್ಚಿ ತಿರುಗ್ತೀನಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಬರುತ್ತೆ
ಇದು ವಿಘ್ನೇಶ್ವರ
ವಿಘ್ನೇಶ್ವರ ಬತ್ತಿ ಒಂದು ಈ ಥರ ಒಂದು ಮಾಡಬೇಕು.
ಬತ್ತಿ. ಇದು ಒಂದಾಯಿತು.
ಹ್ಞೂ
ಈ ಥರ ಇನ್ನು ವಿಘ್ನೇಶ್ವರಂದು ಎರಡು ಬತ್ತಿಗಳು ಮಾಡೋದಿದೆ.
ಹ್ಞೂ ಮಾಡಬೇಕು. ಇದು ಹೆಂಗಂದರೆ ಇದು ಇಪ್ಪತ್ತೊಂದೇ ತೊಗೋಬೇಕು.
ಹ್ಞೂ ಹ್ಞೂ
ಇದು ಅದನ್ನು ಉದ್ದು ತೊಗೊಂಡಿವಿ ಇಪ್ಪತ್ತೊಂದು. ಇದು ರೌಂಡ್ ಹಿಂಗೆ ಮೊಗ್ಗು ತೊಗೋಬೇಕು. ಹಿಂಗೆ ಇಷ್ಟು ಹತ್ತಿ ತೊಗೊಂಡು ಹಿಂಗೆ ಎರಡೂ ಕಡೆ ತುದಿ ಹಿಡಿದು ಹಿಂಗೆ ತಿರುಗ್ಬೇಕು, ಹಿಂಗೆ ಹಿಂಗೆ
ಹ್ಞೂ ಹ್ಞೂ
ಇಂಥವು ಇಪ್ಪತ್ತೊಂದು ಆಗ್ಬೇಕು.
ಇನ್ನೂ ಕೂಡ ಈ ಥರ
ಇಪ್ಪತ್ತೊಂದು ಮಾಡ್ಕೋಬೇಕು. ಮೋದಕ ಇಪ್ಪತ್ತೊಂದು, ಕರಿಕಿ ಇಪ್ಪತ್ತೊಂದು, ಹಾಗೆ ಇವು ಇಪ್ಪತ್ತೊಂದು ಮಾಡಿಕೊಂಡು ಇವು ಎಲ್ಲ ಸೇರಿಸಿ ಒಂದು ಬತ್ತಿ ಮಾಡ್ಕೋಬೇಕು.
ಇಪ್ಪತ್ತೊಂದು. ಹ್ಞೂ ಹ್ಞೂ ಅದನ್ನು ಎಲ್ಲ ಕೂಡಿಸ್ಬೇಕು.
ಹ್ಞೂ ಕೂಡಿಸಿ ಒಂದು ಬತ್ತಿ,
ಅದು ಇಪ್ಪತ್ತೊಂದನ್ನು ಕೂಡಿಸ್ಬಿಟ್ಟು
ಒಂದು ಮ ಒಂದು ಬತ್ತಿ ಮಾಡ್ಕೋಬೇಕು.
ಒಂದು ಮೊಗ್ಗು ಥರ ಮಾಡ ಮಾಡಿಕೊಂಡು.
ಒಂದು ಮೊಗ್ಗು ಥರ ಬರ್ತದೆ ಇಪ್ಪತ್ತೊಂದು ಸೇರಿಸಿದ್ದಿದ್ದು ಮೊಗ್ಗು.
ಹ್ಞೂ
ಒಂದೊಂದು ಮಗ್ಗು ಮಾಡ್ಕೊಂಡಿರ್ತೀವಲ್ಲ ಅಂಥವು ಇಪ್ಪತ್ತೊಂದು ಮಗ್ಗು ಮಾಡಿ ಒಂದು ಬತ್ತಿ ಮಾಡಿಕೊಂಡು ಇವು ಎರಡು ಮಾಡ್ಕೊರಿ. ಎರಡು ನೀಲಂಜನ್ದಾಗ ಗಣಪತಿ ಮುಂದೆ ಹಚ್ಚಿರಿ. ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡ್ತಾನೆ ವಿಘ್ನೇಶ್ವರ.
ಹ್ಞೂ
ಹೇಳಿದ್ನಲ್ಲ, ಇದು ಇಪ್ಪತ್ತೊಂದು ಬತ್ತಿ ಹಚ್ಚಿದಂಗೆ ನೀವು ಇದೊಂದು ಬತ್ತಿ ಹಚ್ಚಿದ್ರೆ ಅವನಿಗೆ
ಹ್ಞೂ
ಒಂದು ಬತ್ತಿ ಹಚ್ಚಿದ್ರೆ ಹತ್ತು ಕುತ್ತು ಪಾರು ಮಾಡ್ತಾನೆ. ಲೆಕ್ಕ ಹಾಕ್ರಿ, ಇಪ್ಪತ್ತೊಂದು ಬತ್ತಿ ಹಚ್ಚಿದ್ರೆ ಎಷ್ಟು ಕುತ್ ಕುತ್ತುಗಳ ಪಾರು ಮಾಡ್ತಾನೆ ಇವ ಅಂತೇಳಿ ವಿಘ್ನೇಶ್ವರ.
ಹ್ಞೂ
ಈ ಥರ ಇಪ್ಪತ್ತೊಂದು ಸೇರಿಸಿದೀವಿ ನಾವು.
ಹ್ಞೂ
ಇವನಿಗೆ ಕು ಈಗ ಏನು ಮಾಡ್ಬೇಕು, ಇವನ್ನೆಲ್ಲ ಸೇರಿಸಿ ಇಲ್ಲಿ ಕೆಳಗೆ ಬತ್ತಿ ಮಾಡ್ಕೋಬೇಕು.
ಹ್ಞೂ ಅದನ್ನು ಸೇಮ್ ಅದೇ ಥರ ಬ ಹತ್ತಿಯಿಂದ ಬತ್ತಿ ಮಾಡ್ಕೋಬೇಕು.
ಹ್ಞೂ ಬತ್ತಿ ಮಾಡ್ಕೋಬೇಕು. ಒಂದು ಹೂವು ಬಂದಂಗೆ ಬರ್ತದೆ ಇದು.
ಹ್ಞೂ
ಈ ಥರ ಬರುತ್ತೆ.
ಹ್ಞೂ
ಇದು ಈ ಥರ, ಇದು ಈ ಥರ, ಇವೆರಡು ಅದು. ಈಗ ಇದು ಹೆಂಗೆ ಮಾಡ್ಬೇಕಂದ್ರೆ ಇನ್ನೊಂದು ದಿನ ಇವು ಐದು ಮಾಡ್ಕೋಬೇಕು ಹಿಂಗೆ.
ಹ್ಞೂ
ಒಟ್ಟು ಹತ್ತು ಮಾಡ್ಕೊಂಡ್ರೆ ಎರಡು ಬತ್ತಿ ಆಗ್ತಾವೆ.
ಹ್ಞೂ
ಅದು ಹೆಂಗೆ ಮಾಡ್ಕೋಬೇಕಂದ್ರೆ ಅದೇ ಅದಕ್ಕೂ ಇದೇ ಇದೇ ಥರ ಹತ್ತಿ ತೊಗೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು.
ಹ್ಞೂ
ಇದು ಫಸ್ಟಿಗೆ ಒಂದು, ಎರಡು, ಮೂರು ತೊಗೋಬೇಕು ಹಿಂಗೆ
ಹ್ಞೂ
ಹಿಂಗೆ
ಹ್ಞೂ
ಮೂರು ತೊಗೊಂಡು ಇಲ್ಲಿ ಹತ್ತಿ ತಿರುಗ್ಬೇಕು ಇಲ್ಲೇ ಹಿಂಗೆ ಬತ್ತಿ ಮಾಡ್ಕೋತೀವಲ್ಲ
ಹ್ಞೂ
ಹಂಗೆ ತಿರುಗ್ಬೇಕು ಇಲ್ಲೇ. ಹಿಂಗೆ ತಿರುವಿದ್ರಿ ಇದು ಹೆಂಗೆ ಬಂತು ಈಗ ಹಿಂಗೆ ಬಂತು.
ಹ್ಞೂ
ಇಲ್ಲೇನು ಮಾಡಬೇಕು, ಬಲಕ್ಕೆ ಬರ್ಬೇಕು ಇವೆರಡು. ಇನ್ನೊಂದು ಮಾಡ್ಕೋತೀವಲ್ಲ ಅದು ನಮ್ಮ ಎಡಕ್ಕೆ ಹಚ್ಬೇಕು. ಎರಡು ಎರಡು ತೊಗೋಬೇಕು ಹಿಂಗೆ
ಹ್ಞೂ
ಕೆಳಗೆ. ಅದು ಅವು ಅದು ಮ್ಯಾಲೆ ಏನು ತ್ರಿಶೂಲ್ ಟೈಪ್ ಬಂದಿರ್ತಲ್ಲ ಅದು ಮೂರು ಬತ್ತಿ ಬಿಟ್ಟು ಕೆಳಗೆ ಎರಡು ಇಟ್ಕೋಬೇಕು.
ಹ್ಞೂ
ಎರಡು ಇಟ್ಕೊಂಡು ಇಲ್ಲಿ ಮತ್ತೆ ನಾವು ಹತ್ತಿ ಇಟ್ಟು ತಿರುಗ್ಬೇಕು.
ಹ್ಞೂ
ಹಿಂಗೆ ಬರುತ್ತೆ ಇದು ಹಿಂಗೆ.
ಹ್ಞೂ
ಮೇಲೆ ಮೂರು ಬಂದಿತ್ತು, ಇವು ಪಕ್ಕಕ್ಕೆ ಎರಡು, ಅಂದರೆ ಈ ಥರ ಬರುತ್ತೀಗ.
ಹ್ಞೂ ಹ್ಞೂ ಅದೇ
ಫಸ್ಟಿಗೆ ಬಲಕ್ಕೆ ಇಟ್ಕೋರಿ, ಇನ್ನೊಂದು ಮಾಡ್ಕೋಬೇಕಾದ್ರೆ ಇದು ಈ ಕಡೆ ಎಡಕ್ಕೆ ಬರ್ಬೇಕದು.
ಹ್ಞೂ ಹ್ಞೂ ಒಂದು ಬಲಕ್ಕೆ ಒಂದು ಎಡಕ್ಕೆ.
ಹ್ಞೂ ಮಾಡಿ ಈ ಥರ ಎರಡು ದೀಪ ಹಚ್ಚಿರಿ.
ಓಕೆ, ಕೇಳಿದ್ರಲ್ಲ ಯಾವ ಥರ ಮಾಡೋದು ಅಂತ, ಆ ಥರ ಮಾಡಿ ಒಳ್ಳೆಯದಾಗಲಿ. ಆ್ಯಂಡ್ ಮತ್ತು ನೆಕ್ಸ್ಟು ಒಂದು ಒಳ್ಳೆಯ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.